ಸೊ ಪ್ರಾರಂಭದಲ್ಲಿ ನನಗೆ ಈ ಊರಿನ ಹವಾಮಾನ, ಇಲ್ಲಿಯ ಮಳೆ, ಇಲ್ಲಿಯ ಬೆಳೆಗಳದ್ದು, ಇಲ್ಲಿಯ ಮಣ್ಣನ್ನ ವ್ಯವಸಾಯಕ್ಕೆ ಒಗ್ಗಿಸ್ಕೊಳ್ಳುವಂಥದ್ದು, ಇದು ಯಾವುದು ಒಂದು ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಇರಲಿಲ್ಲ ನನಗೆ.
ಹ್ಮ್ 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 ಇರ್ಲಿಲ್ಲ. ಒಂದು ದೊಡ್ಡ ಸವಾಲೇ ಆಯ್ತು ಅಂತ ಅಂದ್ಕೊಂಡಿದ್ದೀನಿ.
ಹೌದು ಹೌದು, ಅದೊಂದು.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ನನಗೆ ಒಂದು ಸಲ ಇನ್ವೆಸ್ಟ್ ಮಾಡಿ ಡೆವಲಪ್ ಮಾಡ್ತಾ ಹೋಗ್ಲಿಕ್ಕೆ ಕೈನಲ್ಲಿ ಹಣನೂ ಇರಲಿಲ್ಲ.
ಹಣ. ಹಾ
ನಾನು ಜಮೀನು ತಗೊಂಡದ್ದೇ ಲೋನ್ ಮಾಡಿಬಿಟ್ಟೆ ಜಮೀನು ತಗೊಂಡಂಥದ್ದು.
ಹ್ಮ್ ಹ್ಮ್
ಸೊ ಆಮೇಲೆ ಚಿಕ್ಕ ಪುಟ್ಟದಾಗ ಅಲ್ಲಿ ಇಲ್ಲಿ ಬಂದ ಚಿಕ್ಕ ಚಿಕ್ಕ ಹಣನ ಮಾಡಿಕೊಂಡು ಉಳುಮೆ ಮಾಡೋದು, ಒಂದ್ಸಲ ಬದು ಹಾಕೊಳ್ಳುವಂಥದ್ದು, ಒಂದ್ಸಲ ಬಾವಿ ತೆಗೆಯುವಂಥದ್ದು.
ಹ್ಮ್ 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 ಉಳುಮೆ ಮಾಡಿ ಏನ್ ಹಾಕಿದ್ರಿ ಫಸ್ಟಿಗೆ, ಫಸ್ಟ್ ಬೆಳೆ?
ಸೊ ಆವಾಗ ನಾನು ಬಂದಾಗ ಸ್ವಲ್ಪ ಹತ್ತಿ ಹಾಕ್ತಾ ಇದ್ದ, ಆಮೇಲೆ ರಾಗಿ ಮಾಡ್ತಾ ಇದ್ದ, ಆಮೇಲೆ ಸ್ವಲ್ಪ ತರಕಾರಿ ಟೊಮೆಟೊ ಅಂತದ್ದು ಬೆಳೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದ.
ಹ್ಮ್ ಹಾ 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 ಓ ಹಾ ಹಾ ಹಾ
ಸೊ ಅದರಿಂದ ನಮ್ಗೇನಂತ ಬಲ ಏನೂ ಆಗ್ಲಿಲ್ಲ, ಆರ್ಥಿಕವಾಗಿ ಯಾವುದೇ ರೀತಿಯಿಂದ ಕೂಡ ಸಹಾಯ ಆಗ್ಲಿಲ್ಲ.
ಹ್ಮ್ ಹಾ
ಇನ್ನು ಸ್ವಲ್ಪ ಭೂಮಿಯನ್ನು ಪಾಳು ಬಿಡುವ ಬದಲಿಗೆ ಆ ಇದು ಮಾಡ್ಲಿಕ್ಕೆ ಆಗ್ತಾ ಇತ್ತು.
ಹ್ಮ್ ಹ್ಮ್ ಸ್ವತಃ ನೀವೇ ಮಾಡಿದ್ರ ಅಥವಾ?
ಅಂದ್ರೆ ಹೌದು, ಅಂದ್ರೆ ಇಲ್ಲಿ ಅಕ್ಕಪಕ್ಕ ರೈತರನ್ನ ಮತ್ತೆ ಬೇರೆಯವ್ರನ್ನ ಲೇಬರ್ಸ್ ಅನ್ನೆಲ್ಲ ಇಟ್ಕೊಂಡು ಮಾಡ್ತಾ ಇದ್ದಂಥದ್ದು.
ಹ್ಮ್ ಸ್ವಲ್ಪ ಸಹಾಯದಿಂದ. ಹ್ಮ್ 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 ಹ್ಮ್
ಆ ತರದಲ್ಲಿ ಅದನ್ನು ರೂಢಿ ಮಾಡ್ತಾ ಬಂದಂಥದ್ದು ಪ್ರಾರಂಭ.
ಹ್ಮ್ ಹ್ಮ್
ಸೊ ಆಮೇಲೆ ಸ್ವಲ್ಪ ಬೆಳಿಲಿಕ್ಕೆ ಶುರು ಮಾಡಿದ ಮೇಲೆ ಮಾರ್ಕೆಟ್ನ ಸಮಸ್ಯೆ ಏನು ಅಂತ ಹೇಳುವಂಥದ್ದು ಗೊತ್ತಾಗ್ಲಿಕ್ಕೆ ಶುರುವಾಯಿತು.
ಹ್ಮ್ ಗೊತ್ತಾಯ್ತು.
ಹತ್ತಿ ಬೆಳೆದಾಗ ಒಂದು ಅದಕ್ಕೆ ಒಂದು ಒಳ್ಳೆ ರೇಟ್ ಇದ್ರೂ ಕೂಡ ಅದು ನಾವು ಮಾಡುವ ಖರ್ಚಿಗೆ ಮತ್ತೆ ಜೀವನಕ್ಕೆ ಸಪೋರ್ಟ್ ಮಾಡುವಂತ ಒಳ್ಳೆ ರೇಟ್ ಆಗಿರ್ಲಿಲ್ಲ.
ಹ್ಮ್ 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 ಹ್ಮ್
ಹತ್ತಿಗೆ ಆಗ ಬೆಳೀತಾ ಇದ್ದಂತ ಮೆಣಸಿನಕಾಯಿನೋ ಅಥವಾ ಬದನೆಕಾಯಿನೋ ಅಥವಾ ರಾಗಿನೋ ಇದು ಜೋಳನೋ ಇದಕ್ಕೆ ಹೋಲಿಸಿದ್ರೆ ಸ್ವಲ್ಪ ಧಾರಣೆ ಚೆನ್ನಾಗಿತ್ತು ಅಂತ ಹೇಳೋದು ಬಿಟ್ರೆ ಅದು ಒನ್ಸ್ ಅಗೇನ್ ಒಂದ್ ಸ್ವಲ್ಪ ಮಟ್ಟಿನಲ್ಲಿ ಹೆಚ್ಚಿನ ಆರ್ಥಿಕವಾಗಿ ಕೈಗೆ ದುಡ್ಡು ಬರುವಂತದ್ದು ಆಗಿದ್ರು ಕೂಡ ಒಟ್ಟಾರೆಯಾಗಿ ಅದು ಕೂಡ ಚೆನ್ನಾಗಿರ್ಲಿಲ್ಲ.
ಹ್ಮ್ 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 ಕೂಡ. ಹ್ಮ್ ಹಾ, ಮತ್ತೆ ಹತ್ತಿಗೆ ಇಲ್ಲಿ ಮಾರ್ಕೆಟ್ ಇಲ್ಲ ಅಲ್ಲ ಮೇನ್ ಆಗಿ?
ಹಾಗೆ ಬಯರ್ಸ್ ಇದ್ರು, ಅದರ ಮಾರ್ಕೆಟ್ ಎಲ್ಲ ಈರೋಡ್, ಸೇಲಂ, ಕೊಯಂಬತ್ತೂರು ಆ ಕಡೆ ತಮಿಳುನಾಡಿನಲ್ಲಿ ಇದ್ದಂಥದ್ದು.
ಹಾ ಹ್ಮ್ ಸಾಗಾಣಿಕೆ ವೆಚ್ಚ, ಹ್ಮ್ ಕಳ್ಸೋದು ಕಷ್ಟ. ಹ್ಮ್
ಸೊ ನಾವು ಇಲ್ಲಿ ಯಾರು ತಗೊಳ್ತಾರೆ ಅವರಿಗೆ ಕೊಡ್ಬೇಕಾಗ್ತಾ ಇತ್ತು.
ಕೊಡ್ಬೇಕಾ, ಇದು ಕಮ್ಮಿ.
ಸೊ ಅವಾಗ ತೂಕದಲ್ಲಿ ಮೋಸ, ಅದೇ ಒಂದು ಸರಿಯಾದ ಮಾರ್ಕೆಟ್ ರೇಟ್ ಏನು ತಮಗೆ ಗೊತ್ತಿಲ್ಲದೆ ಇರೋದು, ಇದೆಲ್ಲಾನು ಆಗ್ತಾ ಇತ್ತು.
ಸರಿ. ಹಾ, ಆಮೇಲೆ ಬದಲಾವಣೆ ಮಾಡ್ತಾ ಬಂದ್ರ ಅದನ್ನ? ಹಾ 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 ಹ್ಮ್
ಸೊ ಸಾಮಾನ್ಯವಾಗಿ ನಾನು ಒಂದು ನೈಂಟಿ ತ್ರೀ ಆಗುವಾಗ ಮಕ್ಕಳೆಲ್ಲ ಆದ್ರು ಮತ್ತೆ ವ್ಯವಸಾಯ ಚೆನ್ನಾಗಿ ಕೈಗೆ ಹತ್ತಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾನೊಂದು ಐದಾರು ವರ್ಷ ಹೊರಗಡೆ ಹೋಗಿ ಅದೇ ನಮ್ಮ ಅದು ಕೊಡಗ್ನಲ್ಲಿ ಟ್ರೈಬಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ನಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್ ಓ ಕಡ. ಹಾ
ಸೊ ಆವಾಗ ನನಗೆ ಡೆವಲಪ್ಮೆಂಟ್ ಫೀಲ್ಡ್ ಇಂದ ಚೆನ್ನಾಗಿ ಪರಿಚಯ ಆಯ್ತು.
ಹ್ಮ್ ಹಾ ಹಾ ಓ ಎಸ್, ಹಾ ಗೊತ್ತಾಯ್ತು.
ಸೊ ಟ್ರೈಬಲ್ ನ ಅವೇರ್ನೆಸ್ ಅನ್ನ ಬಿಲ್ಡಪ್ ಮಾಡೋದು, ಅವರಲ್ಲಿ ಓನರ್ಶಿಪ್ ಅನ್ನ ಬೆಳೆಸುವಂತದ್ದು, ಅವರು ವ್ಯವಸಾಯಕ್ಕೆ ರೆಡಿ ಆಗುವಾಗ ಮಾಡುವಂತದ್ದು, ಪಶು ಪಾಲನೆಗೆ ರೆಡಿ ಆಗುವಾಗ ಮಾಡುವಂತದ್ದು, ಸರ್ಕಾರದಿಂದ ಬರುವ ಸವಲತ್ತುಗಳಿಗೆ ಸಿಗುವಂತ ರೀತಿಯಲ್ಲಿ ವ್ಯವಸ್ಥೆ ಮಾಡುವಂತದ್ದು, ಈ ರೀತಿಯಲ್ಲೆಲ್ಲ.
ಹಾ ಹಾ ಹ್ಮ್ ಹಾ ಹಾ ಓ ಹ್ಮ್ ಹಾ ಹೌದು. ಹ್ಮ್ ಹಾಗಾದ್ರೆ ಇಲ್ಲಿ ಅರೆ ಬರೆ ಕೃಷಿ ಇತ್ತು, ಹಾಗೆ ಮಾಡಿ ಅಲ್ಲಿ ಆಗಾಗ ಬಂದು ನೋಡ್ಕೊಂಡು.
ಹೌದು ಹೌದು. ಆವಾಗ ನಾನು ಒಂದು ನಾಲ್ಕು ಐದು ವರ್ಷ ಆರು ವರ್ಷ ದೂರನೇ ಇದ್ದೆ, ಜಮೀನಿಂದ ದೂರನೇ ಇದ್ದೆ.
ಹಾ
ಆಮೇಲೆ ಎರಡ್ ಸಾವಿರದಲ್ಲಿ ಪುನಃ ಬಂದೆ ನಾನು.
ಹ್ಮ್ ಹೋ ಹೋ ಹೌದಾ?
ಈ ಮನೆ ಕಟ್ಕೊಂಡೆ, ನಮ್ಮ ತಂದೆ ತಾಯಿಯೆಲ್ಲ ನನ್ನ ಜೊತೆ ಬಂದಿರ್ತೇನೆ ಅಂತ ಹೇಳಿದ್ರು.
ಹಾ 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 ಊರಿಂದ ಹ್ಮ್ ಧೈರ್ಯ ಬಂತು, ವ್ಯವಸಾಯ ನನ್ಗೆ ಮುಂದೆ ಫ್ಯೂಚರ್ ಇದೆ ಅಂತ ಅಂತ ಅನ್ನಿಸ್ತಾ?
ಆಮೇಲೆ ಒಂದ್ ಸ್ವಲ್ಪ ಆ ಆ ಹೌದು, ಧೈರ್ಯ ಯಾವಾಗ್ಲೂ ಇತ್ತು.
ಹ್ಮ್ ಹಾ
ಆದ್ರೆ ಆವಾಗ ನೀನು ಸ್ವಲ್ಪ ಇನ್ವೆಸ್ಟ್ ಮಾಡೋಣ ಅಂತ ಬಂತು. ಅದಕ್ಕೆ ಮುಂಚೆ ಒಂದ್ಸಲ ಬೆಳೆದ ಮಾಡ್ಕೊಂಡ ಸಾಲ ಎಲ್ಲ ತೀರ್ಸಕ್ಕಾಯ್ತು ಆ ಕೆಲಸ ಮಾಡಿ ಬರುವಾಗ ಆ ರೀತಿಯಾಗಿ.
ಇನ್ವೆಸ್ಟ್ ಮಾಡೋಣ ಅಂತ. ಹಾ ಓ ಹೌದು. ಹ್ಮ್ ಕೆಲಸ ಮಾಡ್ತಾ ಇದ್ರಿ. ಹ್ಮ್
ಜೊತೆಗೆ ಇಲ್ಲಿ ಇರ್ತಾ ಸ್ವಲ್ಪ ಹೋಗ್ತಾ ಬರ್ತಾ ಹೊರಗಡೆ ಕೆಲಸಗಳನ್ನು ಮಾಡ್ಕೊಂಡೆ.
ಹ್ಮ್
ಚಿಕ್ಕ ಪುಟ್ಟದಾಗಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಶುರು ಮಾಡಿದೆ ಜಮೀನ್ ಮೇಲೆ.
ಹ್ಮ್ ಹ್ಮ್
ಈ ಲೆವೆಲ್ ಎಲ್ಲ ಮಾಡಿದ್ದ ಆವಾಗಲೇ, ಮತ್ತೆ ಈ ತೆಂಗಿನ ತೋಟ ಮಾಡಿದ್ದ ಆವಾಗಲೇ, ಈ ಸಪೋಟ ಗಿಡಗಳನ್ನೆಲ್ಲ ಆವಾಗಲೇ ಹಾಕಿದಂಥದ್ದು, ಸ್ವಲ್ಪ ಹಲಸಿನ ಗಿಡಗಳನ್ನೆಲ್ಲ
ಹೋ ಹೋ ಹಾಗೆ ವರ್ಷ ವರ್ಷ ಹೋಗ್ತಾ ಇದ್ದಂಗೆ ಸ್ವಲ್ಪ ಇನ್ವೆಸ್ಟ್ ಮಾಡೋದು ಸ್ವಲ್ಪ ಗಿಡ ಹಾಕೋದು
ಹಾಕೊಂಡೆ. ಸೊ ಈ ತರ ಡೆವಲಪ್ ಮಾಡ್ತಾ.
ಓಕೆ ಸರ್. ಈಗ ಹಾಗಾದ್ರೆ ನೀವು ತೆಂಗು ಮೇನ್ ಬೆಳೆ, ಆ ಮಾವು ಇದೆ, ಬಾಳೆ ಇದೆಯಾ? ಬಾಳೆ, ಆಮೇಲೆ ಇನ್ನೇನಿದೆ ಸರ್?
ಸಪೋಟ ಇದೆ.
ಸಪೋಟ
ಸಪೋಟ ಇದೆ. ಮಧ್ಯದಲ್ಲಿ ಗದ್ದೆ ಮಾಡ್ತಾ ಇದ್ದ,
ಭತ್ತ ಬೆಳೀತಿದ್ರಿ?
ಭತ್ತ ಬೆಳೀತಾ ಇದ್ದ,
ಅದು ಅನುಭವ ಇತ್ತು. ಆಯ್ತು.
ಕಬ್ಬು ಬೆಳೀತಾ ಇದ್ದ, ಬೆಲ್ಲ ಮಾಡ್ತಾ ಇದ್ದ. ಸೊ ಬೇರೆ ಬೇರೆ ಕಾರಣಕ್ಕೆ ಅದನ್ನೆಲ್ಲ ನಿಲ್ಲಿಸಿದೆ. ಯಾಕಂದ್ರೆ ಅದರಿಂದ ಒಂದ್ಸಲ ಹೇಗೆ ಮಾಡಿ ಇನ್ವೆಸ್ಟ್ ಮಾಡಿ ಅದನ್ನ ರೂಢಿಸ್ಕೊಂಡ್ರು ಕೂಡ ಅದರಿಂದ ಹಣ ಮಾಡಿ ಪುನಃ ಅದನ್ನ ಹಾಗೆ ಮುಂದುವರ್ಸ್ಲಿಕ್ಕೆ ಆಗ್ಲಿಲ್ಲ.
ಅದು ಮತ್ತೆ ಸ್ವಲ್ಪ ಲೇಬರ್ ಓರಿಯೆಂಟೆಡ್ ಇರುತ್ತಲ್ಲ ಭತ್ತ ಕಬ್ಬು ಎಲ್ಲ. ಸರ್, ನೀರಾವರಿ ವ್ಯವಸ್ಥೆ ಬಗ್ಗೆ ಹೇಳಿ. ಬಂದಾಗ ಕಷ್ಟ ಇತ್ತು, ಡ್ರೈ ಲ್ಯಾಂಡ್ ಹೇಳಿದ್ರಿ, ಆಮೇಲೆ ಏನ್ ಮಾಡಿದ್ರಿ ನೀರಿಗೆ?
ಅದೇ ನಾವು ಈ ಮಳೆ ಆಶ್ರಯದಿಂದ ನಿಧಾನವಾಗಿ ಒಂದು ಅರೆ ಬರೆ ನೀರಾವರಿ ವ್ಯವಸ್ಥೆಗೆ ತಿರುಗಿಕೊಳ್ಳಿಕ್ಕಾಯ್ತು. ಅದೊಂದು ಎಂಟು ಫೇಲ್ಡ್ ಬೋರ್ವೆಲ್ಗಳು ಆವಾಗ ಸಿಕ್ಕಿದಂತ ಸಣ್ಣ ಪುಟ್ಟ ನೀರಿನಲ್ಲಿ ತೆಂಗಿನ ಗಿಡ ಬೆಳೆಸುವಂತದ್ದು, ಹಣ್ಣಿನ ಗಿಡಗಳನ್ನು ಬೆಳೆಸುವಂತದ್ದು, ಮಾವಿನ ಗಿಡ ಬೆಳೆಸುವಂತದ್ದು ಮಾಡ್ತಾ ಬಂದು ಎರಡ್ ಸಾವಿರದಷ್ಟು ಹೊತ್ತಿಗೆ ನಾವು ಎರಡ್ ಸಾವಿರ ಅಲ್ಲ, ಒಂದು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಷ್ಟು ಹೊತ್ತಿಗೆ ನಾವು ತೆಗೆದ ಒಂಬತ್ತನೇ ಬೋರ್ವೆಲ್ ನಲ್ಲಿ ನಮ್ಗೆ ಸ್ವಲ್ಪ ಒಳ್ಳೆ ನೀರು ಸಿಕ್ತಂತ.
ಒಂಬತ್ತನೇ ಬೋರ್ವೆಲ್
ಆ ಎಂಟನೇ ಬೋರ್ವೆಲ್ ನಲ್ಲಿ
ಎಂಟು ಹೇಗೆ ಫೇಲ್ಯೂರ್ ಆಯ್ತು ಅಂತ ಒಂದು ಹೇಳ್ಬೋದು?
ಅದು ಒಂದು ನೋಡಿ ನಮಗೆ ಈಗ ನೋಡಿ, ನಮ್ಮ ಅಕ್ಕಪಕ್ಕದಲ್ಲಿ ಎಲ್ರಿಗೂ ಸಕ್ಸಸ್ಫುಲ್ ಬೋರ್ವೆಲ್ಗಳಿದ್ದಾವೆ.
ಪಾಯಿಂಟ್ ಗುರ್ತ
ಒಂದು ನಾನು ಭೂಮಿ ತಗೊಳ್ಳುವಾಗ ಇಲ್ಲಿ ಒಂದು ಸ್ಟ್ರೀಮ್ ಇದೆ, ಬಿದಿರು ಇದೆ ಅಲ್ಲ, ಅದರ ಕೆಳಗಡೆ ಒಂದು ಈಗಲೂ ಇದೆ.
ಈಗಲೂ ಇದೆಯಾ?
ಅದ್ರ ನೋಡ್ಕೊಂಡು ಆ ನೀರಿನ ಧೈರ್ಯದ ಮೇಲೆ, ನಮ್ಮ ಊರಿನಲ್ಲಿ ಒಂದು ತೋಡು ಹರಿತಾ ಇದ್ರೆ ಒಂದು ನೀರಿನ ಸೆಲೆ, ಒಂದು ಮೂಲ ಚೆನ್ನಾಗಿದೆ ಅಂತ ಹೇಳುವ ಧೈರ್ಯ ನಾನು ಹಾಗೆ ಭಾವಿಸ್ಕೊಂಡು ಈ ಜಮೀನನ್ನು ತಗೊಂಡಂತ. ಆದ್ರೆ ಏನಂತ ಹೇಳಿದ್ರೆ ಅದರಿಂದ ನೀರೆತ್ತಿ ಇಷ್ಟು ದೊಡ್ಡ ಜಮೀನಿಗೆ ಅದು ಸಕ್ಸಸ್ ಆಗ್ಲಿಲ್ಲ, ಡೀಸೆಲ್ ಮೋಟರ್ ಅದೆಲ್ಲ ಸಕ್ಸಸ್ ಆಗ್ಲಿಲ್ಲ. ಮತ್ತೆ ಆವಾಗ ಅಷ್ಟೊತ್ತಿಗೆ ಎಲೆಕ್ಟ್ರಿಸಿಟಿ ಬರುವಂತದ್ದು, ಮತ್ತೆ ಬೋರ್ವೆಲ್ ಕೊರಿಸ್ ಕೊರಿಸುವಂತದ್ದು ಇವೆಲ್ಲ ಚಾಲ್ ಚಾಲ್ತಿಗೆ ಬರ್ತಾ ಇತ್ತು. ಸೊ ನಾನು ಬೋರ್ವೆಲ್ ಟ್ರೈ ಮಾಡ್ತಾ ಇದ್ದೆ ಅವಾಗ. ಚಿಕ್ಕ ಚಿಕ್ಕ ನೀರು ಸಿಗ್ತಾ ಇತ್ತು, ಬಟ್ ಇದಕ್ಕೆ ವ್ಯವಸಾಯಕ್ಕೆ ಆಗುವಂತ ನೀರು ಸಿಗ್ಲಿಲ್ಲ. ಒಂದ್ ಇಂಚು ಒಂದೂವರೆ ಇಂಚಿನ ನೀರುಗಳು ಸಿಗ್ತಾ ಇತ್ತು. ಸೊ ಒಂದ್ ಇಂಚಿನ ಪೈಪ್ ಹಾಕಿ, ಈಗಲೂ ಆ ಪೈಪ್ನ ಪೀಸ್ಗಳಿದ್ದಾವೆ, ಹಾಕಿ ತೆಗೆದಂತದ್ದು. ಸೊ ಎಂಟನೇ ಬೋರ್ವೆಲ್ ನನಗೆ ಬಹಳ ಸಕ್ಸಸ್ಫುಲ್ ಆಯ್ತು. ಆದ್ರೆ ದುರದೃಷ್ಟಕ್ಕೆ ಅದ್ರ ಒಳಗಡೆ ಸ್ಲ್ಯಾಬ್ ಬಂದು ಮೋಟರ್ಗೆ ಸಿಕ್ಕಾಕೊಂಡು ಮೋಟರ್ನ ಅಲ್ಲಾಡ್ಸಕ್ಕಾಗ್ಲಿಲ್ಲ. ಅದನ್ನ ಬಲವಂತದಿಂದ ತೆಗೆಯುವ ಪ್ರಯತ್ನದಲ್ಲಿ ಅದು ಒಳಗಡೆ ಕಟ್ಟಾಗಿ ಹೋಯ್ತು. ಸ್ಲ್ಯಾಬ್ ಸ್ಲ್ಯಾಬ್ ಅಲ್ಲ, ಮೋಟರ್ ಕಟ್ಟಾಗಿ ಒಳಗಡೆ ಬಿತ್ತು. ಆವಾಗ ಮತ್ತೆ ಪಕ್ಕದಲ್ಲಿ ಇನ್ನೊಂದು ತೆಗೆದಾಗ ಅದು ಸಕ್ಸಸ್ಫುಲ್ ಆಗಿದೆ.
ಈಗ
ಈಗಿನ ಬೋರ್ವೆಲ್ ನಾವು ತೆಗೆಯೋಗಿದ್ದಕ್ಕಿಂತ ನೀರು ಇಂಪ್ರೂವ್ ಆಗಿದೆ ಒಂದು. ಎರಡನೇದಾಗಿ ಮಳೆ ಬಂದ ತಕ್ಷಣ ರೀಚಾರ್ಜ್ ಆಗುತ್ತೆ.
ಅದು ವ್ಯವಸ್ಥೆ ನೀವು ಮಾಡಿದ್ದೀರಾ ರೀಚಾರ್ಜಿಂಗ್ ಏನಾದ್ರು, ಜಲ ಮರುಪೂರಣ ಅಥವಾ ಕೆರೆ ತುಂಬಿಸೋದು ಈ ತರ ಏನಾದ್ರು ನಿಮ್ ಜಮೀನಲ್ಲಿ ಮಾಡಿ?
ನಮ್ಮ ಜಮೀನಿಗೆ ತವರಿ ಹಾಕಿದಂತದ್ದೇ ನಾನು ಮಾಡಿದಂತ ವ್ಯವಸ್ಥೆ. ಯಾಕಂದ್ರೆ ಅಷ್ಟೊತ್ತಿಗೆ ನನಗೆ
ತೆವರಿ ಹಾಕಿದ ಅಂದ್ರೆ ಏನಂತ ಗೊತ್ತಾಗ?
ತೆವರಿ ಅಂದ್ರೆ ಬದುಗಳನ್ನ ಹಾಕಿ, ಹುಣಿ ಅಂತ ಹೇಳ್ತೇವೆ, ಹುಣಿ ಕಟ್ಟಪಣಿಗಳನ್ನ ಹಾಕಿದಂಥದ್ದು.
ಕಟ್ಟಪಣಿ.
ಸೊ ಅದರಿಂದ ಎಲ್ಲಿ ಮಳೆ ಬಿತ್ತ ಅಲ್ಲಲ್ಲೇ ಮಳೆಯ ನೀರು ಇಂಗುವಾಗ ಆಯ್ತು.
ಇಲ್ಲ ಅಂದ್ರೆ ಇಲ್ಲಿ ಫುಲ್ ಹರಿದು ಹೋಗ್ಬಿಡತ್ತೆ. ಹ್ಮ್.
ಆದ್ರೆ ಈಗ ನೋಡಿ, ಈ ಹುಲ್ಲು ಮತ್ತೆ ಈ ತರ ಹುಲ್ಲು ಬಂದ ಮೇಲೆ ಹ್ಮ್.
ನೇಪಿಯರ್ ಅಲ್ಲ ಹಸುಗಳಿಗೆ.
ಇದು ಸೂಪರ್ ನೇಪಿಯರ್ ಇದೆ, ನೇಪಿಯರ್ ಇದೆ, ಒಂದು ಮೂರ್ನಾಲ್ಕು ತರದ ಹುಲ್ಲುಗಳಿವೆ.
ಹಾ.
ಮತ್ತೆ ಜೋಳ ತುಂಬಾ ಬೆಳೀತೇವೆ ನಾವು ಹಸುಗಳಿಗೋಸ್ಕರ.
ಓಕೆ ಹಾ.
ಆ, ಏನ್ ಮಾಡ್ಬೇಕು, ರೀಚಾರ್ಜ್ ಅಂದ್ರೆ ಆಟೋಮೆಟಿಕ್ ಆಗಿ ಆಗತ್ತೆ. ಅಲ್ಲಲ್ಲೇ ಬಿದ್ದ ಮಳೆ ನೀರು ಅಲ್ಲಲ್ಲೇ ಇಂಗತ್ತೆ.
ಹೋ. ಈಗ ಒಂಬತ್ತನೇ ಇದ್ರದ್ದು ಅದು ಎಷ್ಟು ನೀರ್ ಕೊಡ್ತಾ ಇದೆ ಅಂದ್ರೆ ಆ, ಪ- ಇಂಚು?
ಅದು ನೋಡಿ, ಎರಡು ಇಂಚಿನ ಪೈಪ್ ನಲ್ಲಿ ಅದು ಚೆನ್ನಾಗಿ ಬಂದು ಒಂದಿಷ್ಟು ದೂರ ಹಾರುತ್ತೆ.
ಹಾ.
ಅಂದ್ರೆ ಮೂರ್ ಇಂಚ್ ಇದೆ ಅಂತ ಹೇಳ್ತಾರೆ, ಎರಡು ಇಂಚ್ ಇದೆ ಅಂತ ಹೇಳ್ತಾರೆ.
ಹಾ.
ಬಟ್ ನಮಗೆ ಅದು ಬೇಕಾದಷ್ಟು ಆಗ್ತಾ ಇದೆ.
ಆಗತ್ತೆ ಇಷ್ಟಕ್ಕೆ.
ನಾವು ಅದನ್ನ ಕರೆಕ್ಟ್ ಆಗಿ. ಬಟ್ ನಮಗೆ ಈ ಬೋರ್ವೆಲ್ ಇದ್ದ ತಕ್ಷಣ ಸಕ್ಸಸ್ ಆಗೋದಿಲ್ಲ. ಅದನ್ನ ನೀರನ್ನು ಹಾಯಿಸುವಂತ ವ್ಯವಸ್ಥೆಗಳು ಕರೆಕ್ಟ್ ಆಗಿ ನಾವು ಪ್ರಾರಂಭದಲ್ಲಿ ನೋಡಿ ಅಲ್ಲಲ್ಲೇ ಕಣಿವೆ ಮಾಡಿ ನೀರನ್ನ ತಗೊಂಡು ಹೋಗ್ತಾ
ಹೌದು, ಅದಕ್ಕೆ ಏನ್ ಮಾಡಿದಿರಿ? ಹಾ, ನಮ್ಮ ಊರ್ ಸೈಡ್ ತೋಟಕ್ಕೆಲ್ಲ ನೀರ್ ಇದ್ ಮಾಡ್ತಿದ್ರು.
ಅಂದ್ರೆ ನನಗೆ ಒಂದೇ ಸಲ ಅಂಡರ್ಗ್ರೌಂಡ್ ಪೈಪ್ ಮಾಡಿ, ಡ್ರಿಪ್ ಮಾಡಿ, ಮತ್ತೆ ಜೆಟ್ಗಳನ್ನ ಹಾಕೋದು, ಈ ವ್ಯವಸ್ಥೆಗಳನ್ನೆಲ್ಲ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹೌದು.
ಅದೆಲ್ಲವೂ ನಾನು ಪುನಃ ಬಾರೋಡ್ ಮನಿನಲ್ಲೇ ಬ್ಯಾಂಕ್ ಅಲ್ಲಿ ಇಲ್ಲಿ ಸಾಲ ತಂದು ಮಾಡಿದ ಹಣದಲ್ಲಿ ಇದನ್ನು ಗ್ರಾಜುಯಲ್ ಆಗಿ ಮಾಡ್ತಾ ಬಂದಂತದ್ದು. ಸೊ ಒಂದೇನಂದ್ರೆ ನಮ್ಮ ನನ್ನ ಒಟ್ಟು ಜರ್ನಿ ನೋಡಿದ್ರೆ ನೋಡಿ, ನಾನು ಜಮೀನು ಸಾಲ ಮಾಡಿ ತಗೊಂಡೆ. ಸೊ ಒಂದು ಮೈನಸ್ ಝೀರೋನು ಅಲ್ಲ, ಅದು ಮೈನಸ್ ಡಿಗ್ರಿಯಿಂದ ಜಮೀನು ತಗೊಂಡಂತದ್ದು. ಅಲ್ಲಿಂದ ಸ್ವಲ್ಪ ಬ್ಯಾಂಕ್ ಸಾಲ ಮಾಡುವಂತದ್ದು, ಒಂದು ಮ- ಮೂರು ರೌಂಡ್ ನಾನು ಬ್ಯಾಂಕ್ ಲೋನ್ ಮಾಡಿದೆ. ಆಮೇಲೆ ಅದನ್ನು ಹೊರಗಡೆ ಕೆಲಸ ಮಾಡಿ ಸೆಟಲ್ ಮಾಡುವಂತದ್ದು ಈ ತರದಲ್ಲಿ. ಅಲ್ಲಿಂದ ಇವತ್ತು ಇದನ್ನ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಆಗ್ತಾ ಉಂಟು.
ಹ್ಮ್
ಸೊ ನಮಗೆ ಮೂರನೇ ಸ್ಟೇಜ್, ನೆಕ್ಸ್ಟ್ ಸ್ಟೇಜ್ ಏನಾಗಬೇಕಾದ್ರೆ ನಾವು ಸೇವಿಂಗ್ಸ್ ಮಾಡಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಸೇವಿಂಗ್ಸ್ ಮಾಡುವ ಒಂದು ಸಣ್ಣ ಮಟ್ಟಕ್ಕೆ ನಾವು ಮುಟ್ಟಿದೆ. ಅದು ನಮ್ಮದೇ ಮಾರ್ಕೆಟ್ ಮೂಲಕ ನಾವು ಅರ್ನ್ ಮಾಡೋದ್ರ ಮೂಲಕ.
ಈ ನಡುವೆ ಗ್ಯಾಪ್ ಇಪ್ಪತ್ತು ಇಪ್ಪತ್ತೈದು ವರ್ಷನ?
ಹಾ, ಹೌದು, ನಲವತ್ತು ವರ್ಷ ಆಯ್ತು ನಾನು ಜಮೀನು ತಗೊಂಡು.
ನಲ್ವತ್ತು ವರ್ಷ ನಲ್ವತ್ತು ವರ್ಷನೇ ಲೆಕ್ಕ ತಗೊಳ್ಬೋದು.
ಏಯ್ಟಿ ಫೋರ್ ಅಲ್ಲಿ ತಗೊಂಡಂತದ್ದು.
ಹೌದು, ಫಾರ್ಟಿ ಇಯರ್ಸ್ ಬೇಕಾಯ್ತು ನೋಡಿ.
ಇದು ಬೇರೆ ಬೇರೆಯವ್ರದ್ದು ಇದರ ಸ್ಟೋರಿ ಬೇರೆ ಬೇರೆ ಇರಬಹುದು. ಅಂದ್ರೆ ನಮಗೆ ಪಿತ್ರಾರ್ಜಿತವಾಗಿ ಹಿರಿಯರ ಹಣ ಬಂದು ನಾವು ಜಮೀನ್ ತಗೊಂಡು ಒಂದೇ ಸಲ ಇನ್ವೆಸ್ಟ್ ಮಾಡಿ ಅರ್ನ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಆವಾಗ ನೋಡಿ ಅದರ ಇನ್ವೆಸ್ಟ್ಮೆಂಟ್ ನಮಗೆ ನಮ್ಮ ಹಿರಿಯರಿಂದ ಅಥವಾ ನಾವು ಮಾಡಿದ ಅರ್ನಿಂಗ್ಸ್ ಎಲ್ಲ ಮಾಡಿದ ಇನ್ವೆಸ್ಟ್ ಇಂದ ಬರ್ತದೆ. ನಮ್ಮ ಒಟ್ಟಾರೆ ಸ್ಟ್ರಗಲ್ ಇದ್ದಂಥದ್ದು ಇಲ್ಲೇ ಆದಷ್ಟು ಬೆಳೆದು ಉಣ್ಣುವಂಥದ್ದಲ್ಲೇ ಇದ್ದಂಥದ್ದು. ಸೊ ಒಂದು ಸಬ್ಸಿಸ್ಟ್ ಸಬ್ಸಿಸ್ಟೆಂಟ್ ಆಗಿ ವ್ಯವಸಾಯ
ನಡುವೆ ಒಂದು ಕ್ವಶನ್ ಕೇಳ್ತೀನಿ ನಿಮ್ಗೆ, ಸರ್ಕಾರದಿಂದ ಸವಲತ್ತುಗಳು ಏನಾದ್ರು ಸಿಕ್ಕಿದ್ಯಾ, ತಗೊಂಡಿದ್ದೀರಾ?
ನೋಡಿ, ಸರ್ಕಾರ ಎಷ್ಟೇ ಸವಲತ್ತು ಕೊಟ್ಟರು ಕೂಡ ಅದೊಂಥರ ಕಾಸಿನ ಮಜ್ಜಿಗೆ ಅಷ್ಟೇ ಆಗುವಂಥದ್ದು. ಯಾಕಂದ್ರೆ ಇವತ್ತು ಒಟ್ಟು ಜಮೀನ ಡೆವಲಪ್ಮೆಂಟ್ಗೆ ಏನ್ ಇನ್ವೆಸ್ಟ್ ಮಾಡಬೇಕಾಗಿದೆ, ಏನ್ ರಿಸೋರ್ಸಸ್ ಬೇಕು ಅಂತ ಹೇಳುವ ಕಲ್ಪನೆ ನಾವು ಮಾಡ್ಕೊಂಡ್ರೆ ಸರ್ಕಾರದಿಂದ ಸವ- ಸವಲತ್ತುಗಳು ಏನೂ ಅಲ್ಲ.
ಹ್ಮ್
ಆದ್ರೆ ಅವರೊಂದು ಅವೊಂದು ಡೈರೆಕ್ಷನ್ ಕೊಡ್ತಾರೆ. ಬೋರ್ವೆಲ್ ಬೇಕಾದಾಗ ಬೋರ್ವೆಲ್ಗೆ ಸಾಲ ಕೊಡ್ತಾರೆ ಬ್ಯಾಂಕ್ನವರು. ಈ ತರದಲ್ಲಿ ಸರ್ಕಾರದ ಸವಲತ್ತು ನಾವು ಪಡ್ಕೊಂಡಿದ್ದೇವೆ. ಯಾವತ್ತೋ ಬಿತ್ತನೆ ಬೀಜ ಕೊಡ್ತಾರೆ, ಯಾವತ್ತೋ ಟ್ರೈಕೋಡರ್ಮ ಕೊಡ್ತಾರೆ, ಯಾವತ್ತೋ ಒಂದ್ಸಲ ಅವರು ಈಗ ನಾವು ಕಬ್ಬಿನ ಗಾಣ ಉಂಟಲ್ಲ, ಸಬ್ಸಿಡೈಸ್ಡ್ ಇದ್ರಲ್ಲಿ ತಗೊಂಡಂತದ್ದು, ಟಿಲ್ಲರ್ ತಗೊಂಡಿದ್ದೇವೆ, ಸಬ್ಸಿಡೈಸ್ಡ್ ತಗೊಂಡಿದ್ದೇವೆ. ಸೊ ನಂಬರ್ ಆಫ್ ಐಟಮ್ಸ್ ನಾನು ಸರ್ಕಾರದ ಕಾರ್ಯಕ್ರಮ ತಗೊಂಡಂತೂ ತುಂಬಾ ಇದ್ದಾವೆ. ಆದ್ರೆ ಇಲ್ಲಿ ಆದ ಒಟ್ಟು ಇನ್ವೆಸ್ಟ್ಮೆಂಟ್ ನಲ್ಲಿ ಅದು ಬಹಳ ಚಿಕ್ಕದು.
ಹೌದು ಹೌದು ನೀವು
ಸೊ ವ್ಯವಸಾಯದ ಸಕ್ಸಸ್ ಎಲ್ಲಿರುವುದು ಅಂತ ಹೇಳಿದ್ರೆ ನೋಡಿ, ಅದಕ್ಕೆ ನಂಬರ್ ಆಫ್ ಫ್ಯಾಕ್ಟರ್ಸ್ ಇದ್ದಾವೆ. ವ್ಯವಸಾಯ ಸಕ್ಸಸ್ ಆಗ್ಬೇಕಂದ್ರೆ ಒಂದು ಎರಡು ಮೂರು ಅಂಶದ ಮೇಲೆ ಅದು ಇರುವಂತದ್ದಲ್ಲ, ಅದೊಂದು ಹತ್ತಾರು ಅಂಶದ ಮೇಲೆ ಇರುವಂತದ್ದು. ಈ ಹತ್ತಾರು ಅಂಶಗಳು ಕೂಡಿ ಸೇರ್ಬೇಕದು.
ಹ್ಮ್
ಸೊ ನಾವು ಟ್ರೆಡಿಷನಲ್ ಆಗಿ ಯೋಚನೆ ಮಾಡಿದ್ರೆ ಯಾವುದೋ ಜಾತಕ ಯಾವುದೋ ಇದನ್ನ ಹೇ- ಹೇಳ್ಬೋದು. ಆದ್ರೆ ರಿಯಲಿಸ್ಟಿಕ್ ಆಗಿ ನೋಡೋದಾದ್ರೆ ಈ ಎಲ್ಲ ಅಂಶಗಳು ಸೇರಿದಾಗ ಮಾತ್ರ ಆಗೋದು. ಸೊ ಅದು ಸೇರ್ಲಿಕ್ಕೆ ನನಗೆ ತುಂಬಾ ಟೈಮ್ ತಗೊಳ್ತು.
ತುಂಬಾ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಇಲ್ಲಿ.
ಆ ಎಲ್ಲ ಅಂಶಗಳು
ಹಾಗಾದ್ರೆ ಇಲ್ಲ ನನ್ನ ಕೈಲಿ ಆಗಲ್ಲ ಅಂತ ಐದು ವರ್ಷ ಆದ್ಮೇಲೆ ಎದ್ದು ಹೋಗಿದ್ರೆ ಆಗೋದಿಲ್ಲ.
ಇಲ್ಲ, ಆಗ್ತಿರ್ಲಿಲ್ಲ.
ತಾಳ್ಮೆ.
ಸ್ವಲ್ಪ ಸಮಯ ಹೊರಗಡೆ ದುಡಿತೇನೆ ಅಂತ ದುಡಿದೆ ನಾನು. ಆಮೇಲೆ ಇಲ್ಲಿ ಬಂದು ಪುನಃ ಸೆಟ್ಲ್ ಆದಾಗ ಒಂದು ಆರು ವರ್ಷ ಕಂಟಿನ್ಯೂಸ್ ಆಗಿ ಹೊರಗಡೆ ಇದ್ದು ಪುನಃ ಬಂದು ಸೆಟ್ಲ್ ಆದಾಗ ನಾನು ಸ್ವಲ್ಪ ಆನ್ ಅಂಡ್ ಆಫ್ ಹೊರಗಡೆ ಕೆಲಸ ಮಾಡ್ತಾ ಇದ್ದೆ. ಮಂಗಳ ಇಲ್ಲಿ ಇದ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಅದೆಲ್ಲ ನೀವು ಕಷ್ಟಪಟ್ರಿ. ನೀವು ಆರ್ಗ್ಯಾನಿಕ್ ಫಾರ್ಮಿಂಗ್ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಯಾಕಂದ್ರೆ ಆ, ರಾಸಾಯನಿಕ ರಹಿತದಲ್ಲಿ ಹ್ಮ್, ಈ ರಾಸಾಯನಿಕ ಹಾಕುವುದಕ್ಕಿಂತ ಬೆಳೆ ಕಮ್ಮಿ ಬರ್ತದೆ ಅಂತ ಹೇಳ್ತಾರೆ ಕೆಲವರು ಅಲ್ವಾ? ಈ- ಆಗ ನಿಮ್ಗೆ ನಿಮ್ಗೆ ಆಯ್ಕೆ ಹೇಗೆ ಬಂತು ಅಂತ ಆರ್ಗ್ಯಾನಿಕ್ ಬಗ್ಗೆ ಹೇಳಿ.
ನಾನು ಇನಿಷಿಯಲ್ ಆಗಿ ನನಗೆ ನಾನು ಹೇಳಿದೆ, ನನ್ನ ಬಾಲ್ಯನೇ ಬಹಳ ನೇಚರ್ ಬಗ್ಗೆ ನಾನು ಪ್ರೀತಿ ಪಟ್ಕೊಂಡೇ ಬಂದಂಥದ್ದು ಅಂತ. ಸೊ ನಮ್ಮ ವ್ಯವಸಾಯದ ಆಸಕ್ತಿಯ ಹಿನ್ನೆಲೆ ಕೂಡ ಅದೇ. ಆಮೇಲೆ ಆ ಟೈಮಿಗೆ ನೋಡಿ, ಆ, ನನಗೆ ಏಯ್ಟಿ ಫೋರ್ ಅಲ್ಲಿ ಉಂಟಲ್ಲ ಈ ಫುಕೋಕಂದು ಒಂದು ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಬಂತು, ಏಯ್ಟಿ ಫೋರ್ ಅಲ್ಲಿ ಬಂತದು.
ಒಂದು
ಸೊ ಇಲ್ಲಸ್ಟ್ರೇಟೆಡ್ ವೀಕ್ಲಿ ರಿವ್ಯೂ ಸಿಕ್ತು. ಸೊ ನಾನು ಆ ಪುಸ್ತಕ ತರಿಸ್ಕೊಂಡೆ. ಆ ಪುಸ್ತಕ ತರಿಸ್ಕೊಂಡಾಗ ಎಲ್ರಿಗೂ ಆದಂಗೆ ತುಂಬಾ ಜನರಿಗೆ ಅದು ಇಷ್ಟ ಆಯ್ತು, ನನಗದು ಬಹಳ ಇಷ್ಟ ಆಯ್ತು. ಆಮೇಲೆ ವ್ಯವಸಾಯ ಅಂತ ಹೇಳಿದ್ರೆ ಪ್ರಕೃತಿಗೆ ಹತ್ತಿರವಾಗಿ ಹೇಗೆ ಮಾಡ್ಬೋದು ಅಂತ ಹೇಳುವಂತ ಕಲ್ಪನೆಯನ್ನ ನಾನು ಬೆಳೆಸ್ಕೊಳ್ಳೋದಿಕ್ಕಾಯ್ತು.
ಆಯ್ತು.
ಭೂಮಿನ ಹಾಳು ಮಾಡ್ಕೊಳ್ದೇನೆ.
ಬಟ್ ಫುಕೋಕ ಅವರ ಕಲ್ಪನೆ ಇಲ್ಲಿ ಒಂಚೂರು ಸ್ವಲ್ಪ ಕಷ್ಟ ಅಲ್ವಾ? ಯಾಕೆಂದ್ರೆ ನ್ಯಾಚುರಲ್ ಫಾರ್ಮಿಂಗಿಗೂ ಸಹಜ ಕೃಷಿಗೂ ಆರ್ಗ್ಯಾನಿಕ್ ಫಾರ್ಮಿಗೂ ಫಾರ್ಮಿಂಗಿಗೂ ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇದೆ. ಇದೆರಡರನ್ನ ನೀವು
ಅದು ನೋಡಿ, ಈ ಪ್ರಕೃತಿನಲ್ಲಿ ರಿಪಿಟೇಷನ್ ಇಲ್ಲ ಅಂತ ಹೇಳ್ದಂಗೆ ಯಾವುದು ಕೂಡ ರಿಪೀಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಫುಕುವೋಕ ಅಂದ್ರೆ ಅಷ್ಟೇ ರಿಪೀಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಇವರು ಸುಭಾಷ್ ಪಾಳೇಕರ್ ಹೇಳುವಂತ ಜೀವಾಮೃತನಾದ್ರೂ ಕೂಡ ನಮಗೆ ರಿಪೀಟ್ ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅದರ ಸಕ್ಸಸ್ಗೆ ತುಂಬಾ ಫ್ಯಾಕ್ಟರ್ಸ್ ಇದ್ದಾವೆ, ವ್ಯವಸಾಯದ ಸಕ್ಸಸ್ಗೆ ತುಂಬಾ ಫ್ಯಾಕ್ಟರ್ಸ್ ಇದ್ದ ಹಾಗೆ. ಯಾಕಂದ್ರೆ ವ್ಯವಸಾಯದ ಒಟ್ಟಾರೆ ಸಕ್ಸಸ್ ಇರುವುದೇ ಅಂದ್ರೆ ಅದನ್ನ ಒಂದು ಪ್ರಕೃತಿಗೆ ಹತ್ತಿರವಾಗಿ ನಾವು ಮಾಡ್ತೀವಿ ಅಂತ ಯೋಚನೆ ಮಾಡಿದ್ರೆ ಅದನ್ನ ಎಷ್ಟು ಲೋಕಲೈಸ್ ಮಾಡ್ಲಿಕ್ಕೆ ಆಗತ್ತೆ ಅಂತ.
ಹ್ಮ್
ಲೋಕಲೈಸ್ ಮಾಡ್ಲಿಕ್ಕೆ ನಾವು ಲೋಕಲ್ ನಾಲೆಜ್ ಅನ್ನು ಹೇಗೆ ಬಿಲ್ಡಪ್ ಮಾಡ್ಕೊಂಡಿದೀವಿ ಅಂತ ಹೇಳುವಂಥದ್ದು ಬಹಳ ಇಂಪಾರ್ಟೆಂಟ್.
ಹಾ
ಲೋಕಲ್ ನಾಲೆಜ್ ಮಳೆಗೆ ಸಂಬಂಧಪಟ್ಟ ಹಾಗೆ, ಹವಾಮಾನಕ್ಕೆ ಸಂಬಂಧಪಟ್ಟ ಹಾಗೆ, ಮಣ್ಣಿನ ಗುಣಮಟ್ಟಕ್ಕೆ ಸಂಬಂಧಪಟ್ಟ ಹಾಗೆ, ನಾವು ಹಾಕಿದ ಗಿಡ ಮರಗಳು ಹೇಗೆ ಅಡ್ಜಸ್ಟ್ ಆಗ್ತಿದ್ವಿ ಅಂತ ನೋಡೋದ್ರಲ್ಲಿ ಇದೆಲ್ಲ ನಮ್ಮ ಪಕ್ಕದ ಜಮೀನಿಗೆ ಹೋದ್ರೆ ರಿಪಿಟೇಷನ್ ಸಾಧ್ಯ ಆಗ್ಲಿಕ್ಕಿಲ್ಲ, ಮಾಡಬಾರ್ದು ಕೂಡ.
ಹೌದು. ಮಣ್ಣಿನ ಆರೋಗ್ಯಕ್ಕೆ, ಗುಣಮಟ್ಟಕ್ಕೆ. ಹ್ಮ್ ಹೌದು. ಹಾ ಸಾಧ್ಯ ಇಲ್ಲ, ಮಣ್ಣೇ ಬೇರೆ ತರ ಇರುತ್ತೆ ಅಲ್ಲಿ ಅಂತ ಹೇಳ್ಬೋದಲ್ವಾ? ಆ ತರ ಇರುತ್ತೆ ಸ್ವಲ್ಪ ಅದ್ರ ಗುಣನು.
ಹಾಗೆ
ಈಗ ಇದು ಇದು ಯಾವುದು ನಿಮ್ಗೆ ಕೃಷಿ ತರಬೇತಿ ಇರ್ಲಿಲ್ಲ, ಇದೆಲ್ಲ ನೀವು ಮಾಡ್ತಾ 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 ಈ ತಾಳ್ಮೆಯಿಂದ ಈ ಕೃಷಿ ಮಾಡ್ತಾ ಮಾಡ್ತಾ ಬಂತಾ ಹೇಗೆ?
ಆದ್ರೆ ನೋಡಿ, ಹೌದು ಹಾಗೆ ಅಲ್ಲ ಇರುವ ನಾವು ಅದಕ್ಕೆ ಅದನ್ನು ಬಿಡದೇನೆ ಅದಕ್ಕೆ ಕಮಿಟೆಡ್ ಆಗಿ ಅದರ ಜೊತೆಗೆ ಇದು ಮಾಡುವಾಗ ನಮ್ದು ಅದರ ನಮ್ಮ ಕಲಿಕೆ ಆಗ್ತಾ ಹೋಗ್ತದೆ, ಗೊತ್ತಾಗ್ತಾ ಹೋಗ್ತದೆ, ತಿಳುವಳಿಕೆ ಆಗ್ತಾ ಹೋಗ್ತದೆ.
ಹ್ಮ್ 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 ಹೌದು.
ಮತ್ತು ಬೇರೆ ಬೇರೆ ಹತ್ರ ಮಾತಾಡುವಂಥದ್ದು, ಬೇರೆ ಬೇರೆ ಕಡೆ ನೋಡುವಂಥದ್ದು ಕೂಡ ಅಷ್ಟೇ ಇಂಪಾರ್ಟೆಂಟ್.
ಹಾ, ಕಲಿಕೆ ನೋಡಿ ಕಲಿಕೆ. ಹೌದು.
ಈಗ ನೋಡಿ, ನಾವು ಫುಕುವೋಕನ್ನ ರಿಪೀಟ್ ಮಾಡ್ಲಿಕ್ಕೆ ಆಗದೇ ಇರ್ಬೋದು, ಫುಕೋಕ ಹೇಳಿದ್ದು ಇಲ್ಲಿಗೆ ಆ, ಅಷ್ಟು ಸೂಟೇಬಲ್ ಆಗದೆ ಇರ್ಬೋದು, ಅಥವಾ ಅವನು ಹೇಳಿದ ಪ್ರಿನ್ಸಿಪಲ್ಸ್ ಇದ್ದಾವಲ್ಲ, ಆ ಪ್ರಿನ್ಸಿಪಲ್ಸ್ ತುಂಬಾ ಯೂನಿವರ್ಸಲ್ ಆಗಿರ್ತವೆ.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಹೌದು ಹೌದು
ಅದನ್ನು ನಾವು ಇಲ್ಲಿ ಹೇಗೆ ಒಂದು ಪ್ರಾಕ್ಟೀಸ್ ಮಾಡ್ಕೊಳ್ತೇವೆ, ಅನ್ವಯ ಮಾಡ್ಕೊಳ್ತೇವೆ, ಅದರ ಸಕ್ಸಸ್ ನಾವು ನೋಡ್ಲಿಕ್ಕೆ ಪ್ರಯತ್ನ ಪಡ್ತೇವೆ ಅಂತ ಹೇಳೋದು ಇಂಪಾರ್ಟೆಂಟ್.
ಚೆನ್ನಾಗಿದೆ ಮಾಡಿ. ಹ್ಮ್ ಹೌದು,
ಆವಾಗ ನಾವು ಓಪನ್ ಆಗಿದ್ದಷ್ಟು ನಮಗೆ ಲರ್ನಿಂಗ್ ಆಗ್ತದೆ.
ಕರೆಕ್ಟ್. ಈಗ ನೀವು ತೆಂಗು, ಸಪೋಟ ಇವು ಯಾವುದೇ ಇರಲಿ ಬೆಳೆ, ಆ, ತೋಟಗಾರಿಕಾ ಬೆಳೆಗಳು, ಆ, ನೀವು ಇದು ಆ, ಹೇಗೆ ಅದನ್ನ ಸೀಡ್ಸ್ ಅನ್ನ ಎಲ್ಲ ಆಯ್ಕೆ ಮಾಡ್ಕೊಳ್ತೀರಿ? ಗಿಡಗಳನ್ನೆಲ್ಲ ಆ, ಯಾವುದು ತುಂಬಾ ಬರುವಂತದ್ದ, ಬೇಗ ಬರುವಂತದ್ದ, ಅಥವಾ ತುಂಬಾ ಲಾಂಗ್ ಟೈಮ್ ಬರುವಂತದ್ದ, ಹೇಗೆ ಆಯ್ಕೆ ಮಾಡ್ಕೊಳ್ತೀರಿ?
ನಾವು ಯಾವುದೇ ಹೈಬ್ರಿಡ್ಗೆ ಹೋಗಲಿಲ್ಲ.
ಹಾ,
ಇವೆಲ್ಲವೂ ನಮ್ಮ ಈ ತಿಪ್ಟೂರ್ ಟಾಲ್ ನ ವೆರೈಟಿಗಳೇ ನಮ್ಮ ಹತ್ರ ಇರೋದು.
ಊರು ಓ ಕಿತ್ತೂರು. ಹ್ಮ್ ತೆಂಗು.
ನಾವು ಇಲಾಖೆಯ ಮ- ಗಿಡಗಳನ್ನೇ ತಂದಂಥದ್ದು.
ಓಹೋ,
ಯಾಕಂದ್ರೆ ಅದು ನಮಗೆ ನನ್ನ ಕೈಗೆಟುಕುವ ಧಾರಣೆನಲ್ಲಿ ಇತ್ತು.
ಇತ್ತು. ಹಾ
ಸೊ ನಾವೊಂದು ಮೂರು ಸಲ ತಂದು ಗಿಡಗಳನ್ನ ಹಾಕಿದ್ದೀನಿ. ಎಲ್ಲ ಒಂದೇ ಸಲ ಹಾಕಿದಂಥದ್ದಲ್ಲ, ಒಂದು ಮೂರು ಸಲ ಸ್ವಲ್ಪ ಸ್ವಲ್ಪ ಗಿಡಗಳನ್ನು ತಂದು ಹಾಕಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಸೊ ಯೂಶುವಲಿ ಏನಂತ ಹೇಳಿದ್ರೆ ತುಂಬಾ ಮಾತಾಡ್ತಾರೆ, ಆ, ತೆಂಗು ಆ ಗಿಡನ ಆಯ್ಕೆ ಮಾಡ್ಕೊಳ್ಳೋ ಒಂದು ಮೂವತ್ತಾರು ಆದ್ರೂ ಕೂಡ ಗರಿಗಳಿರ್ಬೇಕು, ಒಂದು ಮೂರು ವರ್ಷದ ಗರಿಗಳಲ್ಲಿ ಇರಬೇಕು, ಕಾಯಿಗಳು ಇಷ್ಟು ಹಿಡಿಬೇಕು, ತೆ- ಸಿಪ್ಪೆ ತೆಳ್ಳಗಿರ್ಬೇಕು, ಅದು ಮೊಳಕೆ ಬಂತು ಅಂತ ಹೇಳಿದ್ರೆ ಮೊಳಕೆ ದಪ್ಪವಾಗಿರ್ಬೇಕು.
ಹ್ಮ್ ಹ್ಮ್ ಹ ಹ ಹ್ಮ್ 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 ಹಾ ಹಾ
ದ- ಮ- ಮೊಳಕೆ ದಪ್ಪವಾಗಿದ್ರೆ ಅದರ ಕಣ್ಣು ದೊಡ್ಡದಾಗಿರ್ತದೆ, ಕಣ್ಣು ದೊಡ್ಡದಾಗಿದ್ರೆ ಕಾಯಿ ದಪ್ಪ ಇರ್ತದೆ.
ಹ್ಮ್ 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 ಹ್ಮ್
ಸೊ ಈ ತರ ಅಲ್ಲ, ಗಿಡ ದಪ್ಪ ಬರ್ಬೇಕಂದ್ರೆ ಒಳಗಡೆ ತಿರುಳು ದಪ್ಪವಾಗಿರ್ತದೆ. ಸೊ ಇದೆಲ್ಲವೂ ಒಂದು ಸ್ಥಳೀಯ ನಾಲೆಜ್ ನಲ್ಲಿ ಇರುವಂತ ವಿಷಯಗಳೇ.
ಇರುವಂಥದ್ದು. ಹಾ ಹ್ಮ್
ಆದ್ರೆ ನಮಗೆ ಅದನ್ನೆಲ್ಲವೂ ಪರ್ಫೆಕ್ಟ್ ಮಾಡ್ಕೊಳ್ಳಿಕ್ಕೆ ಒಂದು ತಲೆಮಾರಿ ಬೇಕಾಗತ್ತೆ.
ಹ್ಮ್
ವ್ಯವಸಾಯದ ಯಾವುದೇ ವಿಷಯ ನಾವು ಸ್ವತಃ ಅನುಭವಿಸಿ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಒಂದು ತಲೆಮಾರಿನ ಸಂಬಂಧಪಟ್ಟಂತ ವಿಷಯ.
ಹೌದು, ಪ್ರಾಯೋಗಿಕ. ಹೌದು, ಒಂದ್ ತಲೆಮಾರು ಬೇಕಾಗತ್ತೆ. ಹೌದು.
ಆದ್ರೆ ನಮಗೊಂದು ಹೆರಿಟೇಜ್ ಇದ್ರೆ, ನಮ್ಮ ಹಿರಿಯರದ್ದು ಒಂದು ಹೆರಿಟೇಜ್, ಅದ್ರ ಜೊತೆ ನಾವು ಬದುಕ್ತಾ ಬಂದ್ರೆ ಅಷ್ಟು ಸಮಯ ಕಮ್ಮಿ ಸಾಕಾಗತ್ತೆ.
ಹ್ಮ್ ಹಿರಿಯರು. ಹೌದು, ಸ್ವಲ್ಪ ಬೇಗ. ಹೌದು, ನಾಲೆಜ್.
ಸೊ ನಾನಂತ ಯಾವುದೇ ಹೆರಿಟೇಜ್ ಇಲ್ಲದೆ ಊರು ಬಿಟ್ಟು ಬೇರೆ ಊರಿನಲ್ಲಿ ಮಾಡ್ಕೊಂಡು ಬಂದ ಕಾರಣ ನಂಗೆ ನಂದೇ ಟೈಮ್ ಹಿಡಿ.
ಹ್ಮ್ ಹ್ಮ್ ಹೌದು. ಯಾಕೆಂದ್ರೆ ಈಗ ನಿಮ್ಮ ಊರಲ್ಲಿ ಅಥವಾ ನಮ್ಮ ಊರು ಸೌತ್ ಕೆನರಾ ಅಂತ ತಗೊಳ್ಳುವ ಕೋಸ್ಟಲ್, ಅಲ್ಲಿಯ ಕೃಷಿ ಬೆಳೆಗಳೇ ಬೇರೆ, ಅಲ್ಲಿಯ ಗುಣ, ಪ್ರಾಕೃತಿಕ ಲಕ್ಷಣ, ಹಾಗೇನೆ ಹವಾಮಾನ ಎಲ್ಲ ಬೇರೆ ಇರುತ್ತೆ, ಭೂಮಿ ಮಣ್ಣು ಬೇರೆ. ಅದು ನೀವು ಇಷ್ಟು ದೂರ ಬಂದು ಮಾಡ್ಬೇಕು ಅಂದ್ರೆ ಒಂದ್ ಸ್ವಲ್ಪ ಅದೇ ಆ, ನಿಮ್ಗೆ ವರ್ಷಗಟ್ಲೆ ಫಾರ್ಟಿ ಇಯರ್ಸ್ ಬೇಕಾದ.
ಹೌದು.
ಕರೆಕ್ಟ್ ಆಯ್ತು.
ಆದ್ರೆ ನೋಡಿ, ಒಂದು ಈಗೂ ಹೇಳ್ತಾರೆ, ನಮ್ಮ ಕೈನಲ್ಲಿ ದುಡ್ಡು ಇದ್ಕೊಂಡು ಅದನ್ನ ಖರ್ಚು ಮಾಡ್ತಾ ನಾವು ಹೋದ್ರೆ ಆವಾಗ ಫಾಸ್ಟ್ ಆಗಿ ಕೆಲಸಗಳು ಆಗ್ತಾ ಹೋಗ್ತವೆ.
ಹ್ಮ್ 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 ಹೌದು, ಆಗತ್ತೆ.
ಸೊ ನನಗೆ ಆ ಅದೃಷ್ಟ ಇರಲಿಲ್ಲ.
ಹ್ಮ್ ಹೌದು.
ನಾನು ಬಹಳ ಸ್ಲೋ ಆಗಿ ಸ್ಲೋ ಆಗಿ ಸ್ಲೋ ಆಗಿ.
ಹ್ಮ್ ಹ್ಮ್ ಹೌದು, ಸ್ಕ್ರಾಚ್ ಇಂದ ಬಂದಿದ್ದು.
ಸೊ ನಾನು ಮಾಡಿದ್ರಲ್ಲಿ ನೋಡಿ, ನಾಲ್ಕು ಗಿಡ ನೆಟ್ರೆ ಮೂರು ಗಿಡ ಹೋಗಿ ಒಂದು ಗಿಡ ಉಳಿದು, ಅದೇ ಆ ಒಂದು ಗಿಡನೇ ನಾಲ್ಕು ಗಿಡ ಆಗ್ತಾ ಬಂದಂಥದ್ದು ಕ್ರಮೇಣ.
ಹ್ಮ್ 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 ಹೌದು. ಈ ನಡುವೆ ಹಾ
ಇವತ್ತು ಕೂಡ ನಾ ತುಂಬಾ ಗಿ- ನೋಡಿ ಇಲ್ಲಿ ಅದು ಬೆಣ್ಣೆಹಣ್ಣಿನ ಗಿಡ ಇದೆ, ನಾವು ಇಪ್ಪತ್ತೈದು ಗಿಡ ನೆಟ್ಟಿದ್ದೇನೆ.
ಹ್ಮ್ ಹಾ ಹಾ
ಅದರಲ್ಲಿ ಈಗ ಚೆನ್ನಾಗಿರುವಂತದ್ದು ಒಂದು ಏಳು ಗಿಡ ಇದೆ.
ಹ್ಮ್ ಹ್ಮ್
ಸೊ ಈ ತರ ದನ ಕಟ್ಟುವಾಗ ಹೋಗ್ತವೆ, ಆಡುಗಳು ಹೊರಗಡೆಯಿಂದ ಬಂದು ನುಗ್ಗಿ ಹಾಳಾಗ್ತವೆ, ಆ, ಆಗ್ತಾ ಇರ್ತವೆ.
ಹೌದು ಹೌದು
ನಾವು ಅದನ್ನ ಬೇಜಾರು ಮಾಡ್ಕೊಳ್ಳೋದ್ರೆ ಮತ್ತೆ ಪುನಃ ನಡ್ತೇವೆ.
ಹೌದು, ಅದನ್ನೇ ಕೇಳ್ಬೇಕು ಅಂತಿದ್ದೆ. ಈಗ ಬೇಜಾರನ್ನು ವರ್ಡ್ ಬಂತು. ಈಗ ನಲವತ್ತು ವರ್ಷಗಳಲ್ಲಿ ಕೃಷಿ ಒಂದೊಂಚೂರು ಅದು ಇದು ಫೇಲ್ಯೂರ್ ಆಗೇ ಆಗುತ್ತೆ ಹೇಳಿದ್ರಿ ನೀವು, ಆಗಿದೆ. ಎ- ಎಲ್ಲದಕ್ಕಿಂತ ಹೆಚ್ಚಾಗಿ ನೀರು ತುಂಬಾ ಆಗಿದೆ.
ಚೂರಲ್ಲ, ನಂದು ಫೇಲ್ಯೂರೇ ನೈಂಟಿ ಪರ್ಸೆಂಟ್ ಇರೋದು, ಸಕ್ಸಸ್ ಟೆನ್ ಪರ್ಸೆಂಟ್ ಇರುವಂತದ್ದು.
ಹೌದು, ಕರೆಕ್ಟ್ sir. ಆ ಗ್ಯಾಪ್ ಅಲ್ಲಿ, ಆ ಫೈಲ್ಯೂರ್ ಟೈಮ್ ಅಲ್ಲಿ ನಿಮ್ಗೆ ಏನ್ ಅನ್ಸ್ತು? ಬಿಟ್ಟು ಹೋಗೋಣ ಇದನ್ನ, ಸಾಕಪ್ಪ ಸಾಕು ಅಂತ ಅನ್ಸಿದ್ಯಾ?